ಹಣ ಕಾಯೋ ಸೈನಿಕ ಇದ್ದರೆ ಅರಮನೆ ಚಂದ ಗುಡಿಯಲ್ಲಿ ಪೂಜೆ ಮಾಡೋ ಪೂಜಾರಿ ಇದ್ದರೆ ಗುಡಿ ಚಂದ ಈ ನೆಪೋಲಿಯನ್ ಕೋಟೆಯಲ್ಲಿ ಚಂದೋಳ ಚಲುಯರು ಇದ್ದರೆ ಇನ್ನೂ ಚಂದ ಚಿನ್ನ ಕೊಟ್ಟರು ಬೇಡ ಕಣ್ಣ ಹಾಕುವರ ಸಂಘ ಆಸ್ತಿ ಕೊಟ್ಟರು ಬೇಡ ನಾಸ್ತಿಕರ ಸಂಘ ಕೋಟಿ ಕೊಟ್ಟರು ಬೇಡ ಕುಡುಕರ ಸಂಘ ಎಂದು ಈ ವೇದಿಕೆ ಮೇಲೆ ನಿಂತು ಗಂಟಾ ಘೋಷವಾಗಿ ಬೊಗಳುತ್ತಿದ್ದ ರೈತ ಸಂಘದ ಅಧ್ಯಕ್ಷ ಈ ಹೊಲಸು ಜನರ ದೇವರು ಆ ರಾಮನ ಪಾಡು ನಾಯಿಯ ಪಾಡಾಯಿತು ಓಹೋ ಅಲ್ಲಿ ಯಾವುದು ಹಕ್ಕಿ ಇತ್ತ ಕಡೆನೇ ಬರುತ್ತಿದೆ ಬರಲಿ ಬರಲಿ ಬಹಳ ದಿನಗಳು ಕಳೆದೆ ಓ ಹಕ್ಕಿಗಳ ಜೊತೆ ಸರಸವಾಡದೆ ಬರುತ್ತಿರೋಳು ನನ್ನ ಪರ್ಸನಲ್ ಸ್ಯಾಕ್ರೆಟರಿ ಚೇರ್ಲಿ ಮಗಳು ಮದರಂಗಿ ಇದೇನಿದು ಮೈ ತುಂಬಿಕೊಂಡ ರಸಪುರಿ ಮಾವಿನ ಹಣ್ಣಿನಾಗಿ ಪಳಪಳ ಅಂತ ಹೊಳೆಯುತ್ತಿದ್ದಾಳೆ ಇದು ನಮ್ಮ ಹಿತ್ತಲ ಗಿಡದಲ್ಲಿ ಬೆಳೆದಿರುವ ಹಣ್ಣು ಇದನ್ನು ಬಹಳ ದಿನ ಬಿಟ್ಟರೆ ಮಾಗಿ ಹೋಗುವುದು ಇದನ್ನು ಕಚ್ಚಿ ಕಚ್ಚಿ ತಿನ್ನಲು ಒಳ್ಳೆಯ ಸಮಯ ಬಂದಿದೆ ಏ ಚಂದ್ರಚಕರಿ ಸ್ವಲ್ಪ ನಿಲ್ಲು ಚಂದ್ರೆ ಮದರಂಗಿ ವಾರೇ ರೇವಾ ನಾನು ನೋಡಿದ್ದೇ ಮೊದಲು ನಿನ್ನಂತ ಸುಂದರಿಯರ ಚಿತ್ರ ಈ ಚಿತ್ರ ಬಿಡಿಸಿದ ಯಾರು ಅವನಿಗೆ ತುಂಬಾ ಚಿತ್ರ ನನ್ನ ಬಳಿ ಸಚಿತ್ರವಾಗಲೇಬೇಕು ನೋಡ್ರಿ ನೀವು ಇದ್ರೆ ನಮ್ಮ ಕಷ್ಟ ಇರಬಹುದು ನನಗಲ್ಲ ಸತ್ಯ ನ್ಯಾಯದ ಸೂತ್ರ ಅನ್ಯಾಯ ಧರ್ಮ ಮಟ್ಟ ಹಾಕುವ ಅಸ್ತ್ರ ಅಂದರೆ ಕರ್ಮವನ್ನು ಕತ್ತರಿಸುವ ಕಟ್ಗ ಬಡವರಿಗೆ ರಾಕ್ಷಸ ನಿಮ್ಮಂತ ಹೆಣ್ಣಿಗೆ ರಸಿಕರ ರಾಜ ಸತ್ಯನ್ಯು ಅಂತ ಮಾಡದ ಬಗ್ಗೆ ಅಪಾಸ್ಯ ಮಾಡಕ್ ಹೋಗ್ಬೇಡ್ರಿ ನಾಲ್ಗೆ ಹೊಡೆದಾಗ ಸ್ವಲ್ಪ ಮಿತಿ ಮದರಂಗಿ ನೀನು ರಾಮಾಯಣದಲ್ಲಿ ರಾವಣ ಕದ್ದ ಸೀತೆಯು ಅಥವಾ ಬ್ರಿಟಿಷರೊಂದಿಗೆ ಹೋರಾಡಿ ಕಿತ್ತೂರನ್ನೇ ಆಳಿದ ಕಿತ್ತೂರಾಣಿ ಚೆನ್ನಮ್ಮ ನೋಡು ನಾನು ಎನ್ನುವ ವೀರಸೂರರು ಮಣ್ಣಲ್ಲಿ ಮಣ್ಣಾಗಿ ಹೋಗಿದ್ದಾರೆ ಅದರಲ್ಲಿ ನೀನೊಂದು ಯೌವನ ತುಂಬಿದ ಪಕ್ವವಾದ ಅನ್ನು ಕೆಲಸಕ್ಕೆ ಬಾರದ ಹೆಣ್ಣಿಗೆ ಒಡೆ ನಾನೆಂದು ಬಡಬಡಿಸಿ ಬಂದರೆ ನಿನಗೆ ನಾನು ಮರ್ಯಾದೆ ಕೊಡಬೇಕಾ ನೋಡು ನಿನಗೆ ಏನು ಬೇಕು ಎಷ್ಟು ಬೇಕು ಕೇಳು ನಾನು ಕೊಡುತ್ತೇನೆ ಆದರೆ ಒಂದೇ ಒಂದು ಸಾರಿ ನಾನು ಹೇಳಿದಂತೆ ಕೇಳು ನೋಡ್ರಿ ಅಂತ ದಯವಿಟ್ಟು ನನ್ನ ಬಗ್ಗೆ ನೀವು ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ ಎಷ್ಟಾದ್ರೂ ನಾವು ಬಡವರು ನೀವು ಶ್ರೀಮಂತರು ಆದ್ರ ಬರ್ತಂದಾಗ ಬಿದ್ದಿವಂತ ಸಿರಿತನ ಆಸೆ ಬಿದ್ದು ಮೈ ಹೆಣ್ಣಲ್ರಿ ನಾಡು ಓಹೋ ಮೆತ್ತಗೆ ಮಾತನಾಡಿ ಆಹ್ವಾನಿಸಿದರೆ ನಿನಗೆ ಇಷ್ಟವಿಲ್ಲವೆಂದು ಕಾಣುತ್ತೆ ಮತ್ತೇನ್ ಮಾಡೋಕ್ಕಾಗುತ್ತೆ ಯಾರು ಇರದ ಈ ಕಾಡಿನಲ್ಲಿ ಹೊತ್ತು ಒಯ್ದು ಅನುಭವಿಸುವೆ ನಿನ್ನ ಬೊಗಸೆ ಎಷ್ಟು ಮಾನವ ಮಗಳ ಮದರಂಗಿ ಇವ ನಂಚೀಲ ಎಲ್ಲಿ ಹೋಗೈತೆ ನೋಡವ್ವ ನನ್ನ ಮಗಳ ಹಾಡಿ ಎಲ್ಲಾ ಕಡೆ ಹುಡ್ಕ್ಯಾಡಕತ್ತೀನಿ ಬರೇ ಅಯ್ಯ್ವ ಅಲ್ಲ ನಂಚಿಲ್ಲ ಹ್ಞೂ ಅಯ್ಯೋ ನಾವು ಈ ಆಡ್ಕೊತನೆ ನಮಗ ಈ ಕಡೆ ನೀ ಬಂದ ನೋಡು ನಿಮ್ಮ ತಂದೆ ಈ ಕಡೆನೆ ಬರುತ್ತಿದ್ದಾನೆ ಇಲ್ಲಿ ನಡೆದ ವಿಷಯವನ್ನು ಅವನು ಬಾಯಿ ಬಿಟ್ಟಿ ಅವನ ಪ್ರಾಣ ಯಮಲೋಕಕ್ಕೆ ನಿನ್ನ ಶೀಲ ಕಾಮಲೋಕಕ್ಕೆ ಮೊದಲ ಎಲ್ಲಿ ಹೋಗೈತೆ ನೋಡ್ರಪ್ಪ ನನ್ನ ಮಗಳ ಬರೇ ಕಳ್ಕೊಳಕತೈತಿ ನಮ್ಮ ಓಣ್ಯಾಗ ಹೇಳಿದ್ರು ಇನ್ನು ಮಗಳು ಇತ್ತ ಕಡೆನ ಹೋಗ್ಯಾಳ ಅಂತ ಅದಕ್ಕೆ ಹುಡುಕ್ಯಾಡ ಅಲೆ ಅಲೇ ಇವಣ ಇಲ್ಲೇ ಅದಾಳ ನನ್ನ ಮಗಳ ನಮ್ಮ ಗಣ್ಯಾರು ಇಲ್ಲೇ ಅದಾರಿ ನಮಸ್ಕಾರ ರೀ ಅಪ್ಪ ನಮಸ್ಕಾರ ರೀ ಚಾರ್ಲಿ ಮಗಳನ್ನು ಚೆನ್ನಾಗಿ ಬೆಳೆಸಿದ್ದೀಯ ಸಾಯಂಕಾಲ ಮನೆ ಕಡೆ ಕರೆದುಕೊಂಡು ಬಾ ನಮ್ಮ ಉಡುಗೊರೆ ಕೊಟ್ಟು ಕಳಿಸುತ್ತೇನೆ ಮಗಳ ಮದ್ರಂಗಿ ದೊಡ್ಡವ್ರ ಜೊತೆ ಹಿಂಗ ರಸ್ತಾ ಮೇಲೆ ಸಿಂಗಲ್ ಆಗಿ ನಿಲ್ಬಾರ್ದವಾ ನೀ ನಡಿವಾ ಮನಿಗೆ ನಡಿ ದಾರಿ ಮೇಲೆ ನಾನೇನೆ ಬೇಕಂತ ನಿಂತಿಲ್ಲಪ್ಪ ದಾರಿ ಹಿಡ್ದ ಹೋಗಾಕಿನ ತಡವಿ ತಿಂಡಿ ನಿಮ್ಮ ತೀರ್ಸ್ಕೊಳಕ್ರಿಗೆ ಎಣಬಾರ್ದವಾ ತಂಗಿ ಯಾಕಂದ್ರ ಇಂತ ನಮಗೂ ಗೊತ್ತ ನೋಡ ಶ್ರೀಮಂತರು ನಕಲಿ ಒಳಗೆ ಏನಾರು ಅಂದಿರ್ತಾರವಾ ಅದನ್ನೆಲ್ಲ ನೀ ತಪ್ಪು ಇವ ನಡೀವೇನು ಮಾಡಿ ಎಲ್ಲಾನು ಹೇಳ್ತೀನಿ ಅಲಾ ಮಗನ ಕಾಮಾಸೂರ ನನ್ನ ಮನೆಯ ಜಗಲಿಗೆ ಕಣ್ಣು ಹಾಕಿದ್ಯಾ ಅಂದ ಮ್ಯಾಲ ಇನ್ನು ಮುಂದೆ ನೋಡ್ಕೋತಮ್ಮ ಈ ಸೂತ್ರಧಾರಿ ಕೈ ಚಳಕಣ ಅವರಿವನ್ನ ಕೊಂದ ಮಾತ್ರಕ್ಕೆ ನೀನು ಅಜಯನಲ್ಲ ವೃತ್ತಿಗೆ ಮೃತ ಸ್ವರೂಪನಾದ ಈ ಶಕುಣಿಯಾಟ ಚಾರ್ಲಿ ನೋಡುಕ ವಿಚಾರ ಮಾಡುತ್ತಿರ್ವಿ ಯಾಕೆ ನನ್ನ ಮೇಲೆ ನಂಬಿಕೆ ಇಲ್ಲವೇ ನಿನಗೆ ನಂಬಿಕೆ ನಿಮ್ಮ ಹೂ ಹುಡುಗಿ ಏನೋ ತಪ್ಪು ತಿಳ್ಕೊಂಡತಿ ನೀವೇನು ಮನಸ್ಸಿಗೆ ಹಚ್ಕೋಬೇಡ್ರಿ ಹಾಗೇನಿಲ್ಲ ಬಿಡು ಚಾರ್ಲಿ ಆದರೂ ಚಾರ್ಲಿ ಮಗಳ ಚಿತ್ರಪಟ ನನ್ನ ಚಿತ್ರವನ್ನೇ ವಿಚಿತ್ರ ಮಾಡಿದೆ ಆದಷ್ಟು ಬೇಗನೆ ಆ ಚಿತ್ರಕ್ಕೆ ಬಣ್ಣ ತುಂಬುವ ಕಲೆಗಾರ ನಾನಾಗಬೇಕು ತುಂಬಿದ ಕ್ವಾನಿಗೆ ಯಾವಾಗ ಹೆಂಗ ಕೊಡಸ್ಬೇಕಂತ ನನಗ ಚೆನ್ನಾಗ ಗೊತ್ತೈತ್ರಿ ಇನ್ನು ಮುಂದೆ ನೋಡ್ರಿ ಈ ಕ್ವಾನಿಗೆ ಸುಣ್ಣದ ನೀರ ಹೆಂಗ ಅನ್ನೋದು ಇನ್ನು ಮುಂದೆ ನೋಡ್ರಿ ಯಪ್ಪಾ ಸಾಕಾರ ನೀವು ಬಾಯ್ಲೆ ಬಂಡಾಚಾರ ಹೇಳಕೈತೇರಿ ಈಗ ನೀವು ಘಟ ಸರ್ಪದ ಬರೀ ಬಾಲ ಮುಟ್ಟೆ ರೀ ಅಂದರೆ ನಿನ್ನ ಮಾತಿನ ಅರ್ಥ ಅಲ್ರಿ ನೀವು ರಾಮನಿಗೆ ಕೊಟ್ಟ ಶಿಕ್ಷೆ ಘಟ ಸರ್ಪದ ಬಾಲ ಮುಟ್ಟಿದಂಗಾಗಿ ಐತ್ ನೋಡ್ರಿ ಈಗ ಅವ್ರ ತಮ್ಮ ಹುಲಿಯದ ಹುಲಿಯ ಅವನು ಸೊಕ್ಕ ಮುರಿದಾಗಲೇ ಘಟ ಸರ್ಪದ ಹೆಡೆ ಮುರುದಂಗ ಕತಿ ನೀವು ಆಡಿದ ಕಾರ ಅಂತ್ಯ ನೋಡ್ರಿ ಅದಕ್ಕೂ ಸದ್ಯದಲ್ಲಿ ಸಮಯ ಫಿಕ್ಸ್ ಮಾಡಿದ್ದೇನೆ ಕಾದು ನೋಡು ದೇಶಕ್ಕೆ ಒಬ್ಬನೇ ಪ್ರಧಾನಿ ರಾಜ್ಯಕ್ಕೆ ಒಬ್ಬನೇ ಮಂತ್ರಿ ತಾಲೂಕಿಗೆ ಒಬ್ಬನೇ ಶಾಸಕ ಈ ನಾಟಕಕ್ಕೆ ಒಬ್ಬನೇ ಕಳ್ನಾಯಕ ಆ ಕಳ್ನಾಯಕ ನಾನು ಇರುವಾಗ ನಾನು ಏನೇ ಕತೆಗೆ ಸದ್ಯದಲ್ಲಿ ಅಂತೆ ಆಡಿ ಆ ಹುಲಿಯಾನ ಬಾಳಿಗೆ ನಾಂದಿ ಹಾಡದಿದ್ದರೆ ನನ್ನ ಹೆಸರು ವಜ್ರ ವೈಡ್ರುದೊಂದಿಗೆ ಮೆರೆಯುತ್ತಿರುವ ವಜ್ರ ಕಾಂತನೇ ಅಲ್ಲ ಎಪ್ಪ ಹುಲಿಯಾ ಯತ್ ಕಡೆ ಬರ ಹಾಕತ್ತೆ ಅನ್ರಿ ನನಗೆ ಯಾಕೋ ಹೆದರಿಕಾತ್ರಿ ಇಲ್ಲಿಂದ ನಡ್ರಿ ಲೇ ಚಾರ್ಲಿ ವೈರ್ಗೆ ಹೆದರಿ ಹೋಗುವ ಛಾಯಮಾನ ಈ ವಜ್ರಕಾಂತನ ಲೈಫ್ ನಲ್ಲಿಯೇ ಇಲ್ಲ ಈ ದೇಹದಲ್ಲಿ ರೈತನ ರಕ್ತ ಹರಿಯುತ್ತಿದೆ ಹುಟ್ಟುತ್ತಲೇ ರೈತರ ಏಳಿಗೆಗಾಗಿ ಹೋರಾಟ ಮಾಡುವ ಚೆಲ ಹೊತ್ತ ಚಲಗಾರ ನಾನು ಹಾಗಾದರೆ ಎಲ್ಲಿ ಇದೆ ನಿಮ್ಮ ರೈತ ಸಂಘ ರೈತ ಸಂಘದ ಅಧ್ಯಕ್ಷ ನರಕಿತ್ತ ನಾಯಿ ಅಂತಾಗಿದೆ ನಿಮ್ಮ ರೈತ ಸಂಘದ ಪರಿಸ್ಥಿತಿ ರೈತರು ನನ್ನ ದೇವರು ರೈತ ಸಂಘ ನನ್ನ ದೇವಾಲಯ ನನ್ನ ದೇವರ ಬಗ್ಗೆ ಹೀ ಮಾತನಾಡಿದರೆ ಕತ್ತರಿಸುವೆ ಕತ್ತನ್ನು ಕತ್ತರಿಸಿಕೊಳ್ಳಲು ನಾವೇನು ಕೈಯಲ್ಲಿ ಬೆಳೆ ತೊಟ್ಟ ಹೆಂಗಸರಲ್ಲಿ ನೋಡು ನಿನಗೆ ಇನ್ನೊಂದು ವಾರ ಸಮಯ ಕೊಡುತ್ತೇನೆ ನೀನಾಗ್ಲೇ ನೀನೇ ಬಂದು ಈ ರೈತ ಸಂಘದ ಅಧ್ಯಕ್ಷ ವಜ್ರಕಾಂತನೆಂದು ಘೋಷಿಸಿದರೆ ಒಳ್ಳೆಯದು ಇಲ್ಲವಾದರೆ ಯದುರಾಜವರ ಹೆಣದ ಮೇಲೆ ಏರಿ ರೈತ ಸಂಘದ ಅಧ್ಯಕ್ಷ ಸ್ಥಾನ ಪಡೆದುಕೊಳ್ಳಬೇಕಾಗುತ್ತದೆ ಎಚ್ಚರ ಹೆಣದ ಮೇಲೆ ನೀನು ಏರುವೆಯೋ ಇಲ್ಲ ಬಲಿ ಕೊಡುವ ಕುರಿಯಾಗುವೆಯೋ ಲೇ ಲೇ ಉಲಿಯಾ ಉಲಿಯಾ ಬಿಡುತ್ತೇನೆ ನನ್ನ ಹನ್ನೆರಡು ಬಾರಿನ ಬಂದೂಕಿನಿಂದ ನಿನ್ನನ್ನು ಸೊಟ್ಟು ಬೋಧಿ ಬೋಧಿ ಮಾಡಿ ಬಿಡುತ್ತೇನೆ ಮಗನೇ ಪಂಡ ಬಟ್ಟಿ ಮಗನೇ ಹೆಂಗಸರಾಗಿ ಬಂದೂಕು ತೋರಿಸಿದರೆ ಹೆದರಿ ಓಡಿ ಹೋಗುತ್ತೇನೆ ಎಂದು ತಿಳಿದಿದ್ದರೆ ಅದು ನಿನ್ನ ಮೂರ್ಖತನ ನೀ ನಿನ್ನ ಹನ್ನೆರಡು ಬಾರಿನ ಬಂದೂಕಿನ ಗುಂಡು ನನ್ನ ಎದೆ ಸೇಳಿದರು ಈ ನಿನ್ನ ಕೊಡಲೆಯಿಂದ ನಿನ್ನ ರುಂಡ ಕತ್ತರಿಸದ ಬಿಡಲಾರೆ ತಾಯಿಗೋಸ್ಕರ ಶನಿಯೇ ಅಡ್ಡ ಬಂದರು ನೀನು ಮಾಡುವ ಪ್ರತಿಯೊಂದು ಕೆಲಸಕ್ಕೂ ಅಡ್ಡುಗಾಲಾಗಿ ನಿನ್ನನ್ನು ತುಂಡು ತುಂಡಾಗಿ ಕತ್ತರಿಸಿ ನಮ್ಮೂರಿನ ಅಗಸೆ ಬಾಗಿಲಿಗೆ ಕಷ್ಟದಿದ್ದರೆ ನಾಣ್ಯ ಹೆಸರು ಹೋಲಿಯಾನೇ ಅಲ್ಲ ಎ ಎ ಗಡ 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 ಗುಡು ಈ ಹುಲಿಯ प्रीतಸೋರ್ಗೆ ಪ್ರಾಣ ಕೊಡುತ್ತಾನೆ ತಿರಕ್ಕೆ ಮಾಡಿದ್ರೆ ಪ್ರಾಣನೇ ತೆಗಿತಾನೆ ಲೇಟ್ ಮಾಡಾಕ ನಾನು ಲೇಟ್ ಲತಿಪಾ ಅಲ್ಲಲೆ ದಟ್ ಈಸ್ ಹುಲಿಯಾ ಓದಿ ನಿಮ್ಮ ಈ ಹುಲಿಯಾನ ಮಾತಿ ಕೈ ಬರೆದ ಕತೆ ಇನ್ನೂ ಮುಗುದಿಲ್ಲ ಈಗ ತಾನೇ ಪ್ರಾರಂಭವಾಗಿದೆ ಚಾರ್ಲಿ ಇಂತ ಜುಜ್ಮಿ ಬಡ ಬಿಕಾರಿಗಳು ನನ್ನ ಜೀವನ ಡೈರಿಯಲ್ಲಿ ಅದೆಷ್ಟೋ ಜನ ಲಗಾ ಹೊಡೆದೋಗಿದ್ದಾರೋ ಏನು ಅಂದ ಹಾಗೆ ಇವನ್ಯಾವನು ನನಗೆ ಲೆಕ್ಕ ಇನ್ನು ಮುಂದೆ ನೋಡ್ತಾ ವಜ್ರಕಾಂತನ ದರ್ಬಾರ್ ಅಲ್ರಿ ಸಾವ್ಕಾರ ಕೈಯಾಗ ಕಡ್ಡಿ ಕೊಟ್ಟು ಮುರಿದ ನಿಮ್ಗೆ ಮೊದಲ ಹೇಳೀನಿ ಇದರಿಗೆ ಬರು ಕ್ವಾನಿಗ್ ಹೋಗುದು ಬ್ಯಾಡ ಅಂತ ಹೇಳಿದ್ರು ಇದರಿಗೆ ಬರು ಕ್ವಾನಿಗ್ ಹೋಗ್ರು ನಾ ಏನ್ ಮಾಡಕ್ ಲೇ ಚಾರ್ಲಿ ಇವನನ್ನು ಬಹಳ ದಿನ ಬದುಕಲು ಬಿಡಬಾರದು ಬೇಗನೆ ರೌಡಿ ಚಾಣಾಕ್ಷನನ್ನು ಕರೆಯಿಸಿ ಸೂಕ್ತ ಪ್ಲಾನ್ ಮಾಡಿ ಕತ್ತರಿಸಬೇಕು ಈ ಸೊಕ್ಕಿದ ದೇಹವನ್ನು ಅದನ್ನು ನೋಡಿ ನಾವಿಬ್ಬರು ಕೋಕಾಡಿಸಿ ನಗಬೇಕು ಈ ಊರಿನ ಜನರು ನರಳಿ ನರಳಿ ಸಾಯಬೇಕು